ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಎಕ್ಸೆಲ್ VBA ಬಳಸಿ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುವ ವಿದ್ಯಾರ್ಥಿ ಶುಲ್ಕ ನಿರ್ವಹಣಾ ವ್ಯವಸ್ಥೆ ಹೇಗೆ ನಿರ್ಮಿಸಬಹುದು ಎಂಬುದನ್ನು ನೋಡೋಣ. ಈ ಪ್ರಾಜೆಕ್ಟ್ ಎಕ್ಸೆಲ್ ಅನ್ನು ಪೂರ್ಣವಾಗಿ ಕಸ್ಟಮೈಸ್ ಮಾಡಬಹುದಾದ ಶಕ್ತಿಶಾಲಿ ಸಾಫ್ಟ್ವೇರ್ ಆಗಿ ಪರಿವರ್ತಿಸುತ್ತದೆ. ವಿದ್ಯಾರ್ಥಿಗಳ ಮಾಹಿತಿ, ಶುಲ್ಕದ ವಿವರಗಳು ಮತ್ತು ಟ್ರಾನ್ಸಾಕ್ಷನ್ ವರದಿಗಳನ್ನು ಸುಲಭವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಸಿಸ್ಟಮ್ ಶುರುವಾಗುವಾಗ ಲಾಗಿನ್ ಫಾರ್ಮ್ ತೆರೆದಾಗ ಅಡ್ಮಿನ್ ಅಥವಾ ಸಾಮಾನ್ಯ ಬಳಕೆದಾರನಾಗಿ ಯಾರು ಪ್ರವೇಶಿಸುತ್ತಾರೆ ಎಂಬುದನ್ನು ತೋರಿಸುತ್ತದೆ. ಅಡ್ಮಿನ್ಗಳಿಗೆ ಸಂಪೂರ್ಣ ಸೈಡ್ಬಾರ್ ಲಭ್ಯವಿದೆ ಮತ್ತು ಬಳಕೆದಾರರಿಗೆ ಮಾತ್ರ ಅಡ್ಮಿನ್ ನೀಡಿದ ಅನುಮತಿಯಷ್ಟೇ ಭಾಗಗಳು ತೋರುತ್ತವೆ. ವಿದ್ಯಾರ್ಥಿ ಸೇರ್ಪಡೆ ಸಮಯದಲ್ಲಿ ಪ್ರತಿ ತರಗತಿಯಲ್ಲಿ ಈಗಾಗಲೇ ಎಷ್ಟು ವಿದ್ಯಾರ್ಥಿಗಳು ಇದ್ದಾರೆ ಎಂಬುದು ಸ್ವಯಂಚಾಲಿತವಾಗಿ ಗಮನಿಸಲಾಗುತ್ತದೆ ಮತ್ತು ತರಗತಿಯ ಕ್ರಮಾನುಗತ ರೋಲ್ ನಂಬರ್ಗಳನ್ನು ನೀಡುತ್ತದೆ. ಉದಾಹರಣೆಗೆ LKG 01 ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್ 01. ಇದರಿಂದ ಒಂದು ಒಂದು ತರಗತಿಯಲ್ಲಿ ಎಷ್ಟು ಸ್ಟೂಡೆಂಟ್ ಇದ್ದಾರೆ, ಹಾಗೆ ಸ್ಟೂಡೆಂಟ್ ಅನ್ನು ನೋಡ್ಬಿಟ್ಟು ನಮಗೆ ABCD ಭಾಗವಾಗಿ ಮಾಡಲು ಉಪಯೋಗವಾಗುತ್ತದೆ. ಹೆಚ್ಚುವರಿ ಸೇರ್ಪಡೆ ತಡೆಯಲು ಸೆಟ್ಟಿಂಗ್ಸ್ ವಿಭಾಗದಿಂದ ಶಾಲೆಯ ಹೆಸರು, ಲೋಗೋ ಮತ್ತು ಬ್ರಾಂಡಿಂಗ್ ಅನ್ನು ಸುಲಭವಾಗಿ ಬದಲಾಯಿಸಬಹುದು. ಹೆಚ್ಚು ಸ್ವಯಂಚಾಲಿತ ಫೀಚರ್ಗಳು ಸಹ ಸಿಸ್ಟಂನಲ್ಲಿ ಲಭ್ಯವಿವೆ. ಮತ್ತೆ ವಿವರವಾಗಿ ನೋಡೋಣ. ಭಾಗ 1, ಬಳಕೆದಾರ ಇಂಟರ್ಫೇಸ್ UI. ಈ ಅಪ್ಲಿಕೇಶನ್ ಸಾಮಾನ್ಯ ಎಕ್ಸೆಲ್ ಫೈಲ್ನಂತೆ ಕಾಣುವುದಿಲ್ಲ. ಇದು ಪೂರ್ಣ ಪರದೆ, ಫುಲ್ ಸ್ಕ್ರೀನ್ ನಲ್ಲಿ ತೆರೆಯುತ್ತದೆ. ಪ್ರೊಫೆಷನಲ್ ಡೆಸ್ಕ್ಟಾಪ್ ಸಾಫ್ಟ್ವೇರ್ ಅನುಭವ ನೀಡುತ್ತದೆ. ಡೈನಾಮಿಕ್ ಡ್ಯಾಶ್ಬೋರ್ಡ್ VBA ಮತ್ತು HTML, CSS, JavaScript ಸಂಯೋಜನೆಯಿಂದ ನಿರ್ಮಿತವಾಗಿದೆ. ಇದರಿಂದ ಶುಲ್ಕ ಸಂಗ್ರಹಣೆ, ಬಾಕಿ ಮೊತ್ತ ಮತ್ತು ಒಟ್ಟಾರೆ ಕಾರ್ಯಕ್ಷಮತೆ ಸ್ಪಷ್ಟವಾಗಿ ಕಾಣುತ್ತದೆ. ಸೈಡ್ಬಾರ್ ಮೂಲಕ ಬಳಕೆದಾರರು ಡ್ಯಾಶ್ ಬೋರ್ಡ್, ಸ್ಟೂಡೆಂಟ್ಸ್, ಪೇಮೆಂಟ್ಸ್ ಮತ್ತು ರಿಪೋರ್ಟ್ ವಿಭಾಗಗಳಿಗೆ ಸುಲಭವಾಗಿ ಹೋಗಬಹುದು. ಸುಲಭ, ವೇಗದ ಮತ್ತು ನವೀನ ಅನುಭವ. ಭಾಗ 2, ಮೂಲ ಡೇಟಾ ನಿರ್ವಹಣೆ, core data management. Student database ವಿಭಾಗದಲ್ಲಿ ಆ್ಯಡ್ ಆಯ್ಕೆಯಿಂದ ಹೊಸ ವಿದ್ಯಾರ್ಥಿಯ ವಿವರಗಳನ್ನು ಸೇರಿಸಬಹುದು, ಹೆಸರು, ತರಗತಿ ಮತ್ತು ಸಂಪರ್ಕ ಮಾಹಿತಿ. ಎಡಿಟ್ ಆಯ್ಕೆಯಿಂದ ಯಾವುದೇ ವಿದ್ಯಾರ್ಥಿಯ ದಾಖಲೆ ನೇರವಾಗಿ ತಿದ್ದುಪಡಿಸಲು ಸಾಧ್ಯ. ಸರ್ಚ್ ಫೀಚರ್ನಿಂದ ಹೆಸರು ಅಥವಾ ಐಡಿ ಮೂಲಕ ತಕ್ಷಣ ವಿದ್ಯಾರ್ಥಿಯನ್ನು ಹುಡುಕಬಹುದು. ಪೇಮೆಂಟ್ ವಿಭಾಗದಲ್ಲಿ ಪ್ರತಿ ಪಾವತಿಗೆ ದಿನಾಂಕ, ಮೊತ್ತ ಮತ್ತು ಪಾವತಿ ವಿಧಾನ ದಾಖಲಾಗುತ್ತದೆ. ಪಾವತಿ ಪೂರ್ಣವಾದ ನಂತರ ರಸೀದಿ ಮುದ್ರಿಸಬಹುದು ಅಥವಾ ವರದಿ ರಚಿಸಬಹುದು ಒಂದು ಕ್ಲಿಕ್ನಲ್ಲಿ. ಭಾಗ 3, ಕಾರ್ಯಕ್ಷಮತೆ ಮತ್ತು ಭದ್ರತೆ, ಪರ್ಫಾರ್ಮೆನ್ಸ್ ಅಂಡ್ ಸೆಕ್ಯೂರಿಟಿ. ದೊಡ್ಡ ಡೇಟಾವನ್ನು ಹ್ಯಾಂಡಲ್ ಮಾಡಿದರೂ ಅಪ್ಲಿಕೇಶನ್ ವೇಗವಾಗಿ ಕಾರ್ಯನಿರ್ವಹಿಸುತ್ತದೆ. ರಿಫ್ರೆಶ್ ಸಮಯದಲ್ಲಿ ಸ್ಕ್ರೀನ್ ಅಪ್ಡೇಟ್ ತಾತ್ಕಾಲಿಕವಾಗಿ ನಿಲ್ಲಿಸುತ್ತದೆ. ಡೇಟಾ ರಿಫ್ರೆಶ್ ಸಮಯದಲ್ಲಿ ಸ್ಮೂತ್ ಪ್ರೋಗ್ರೆಸ್ ಬಾರ್ ಕಾಣಿಸುತ್ತದೆ. ಬಳಕೆದಾರರಿಗೆ ಸುಲಭ ಮತ್ತು ಆಕರ್ಷಕ ಅನುಭವವನ್ನು ನೀಡುತ್ತದೆ. ಸೂಕ್ಷ್ಮ ಕ್ರಿಯೆಗಳು, ಉದಾಹರಣೆಗೆ ಟ್ರಾನ್ಸಾಕ್ಷನ್ ಅಳಿಸುವುದು. ಅಡ್ಮಿನ್ ಪಾಸ್ವರ್ಡ್ ದೃಢೀಕರಣ ಅಗತ್ಯವಿದೆ. ಇದು ಅನಧಿಕೃತ ಬದಲಾವಣೆ ತಡೆಯುತ್ತದೆ. ಸಾಂಪ್ರದಾಯಿಕ ಫಾರ್ಮ್ಗಳ ಬದಲು ಲಿಂಕ್ ಆಧಾರಿತ ನ್ಯಾವಿಗೇಷನ್ ಬಳಸಲಾಗುತ್ತದೆ. ಆ್ಯಡ್ ಅಥವಾ ಎಡಿಟ್ VBA ಪ್ರೋಟೋಕಾಲ್ಗಳನ್ನು ಸ್ಮಾರ್ಟ್ ಆಗಿ ಟ್ರಿಗರ್ ಮಾಡಲು ಇದು ಬಳಕೆದಾರ ಅನುಭವವನ್ನು ವೇಗದ, ಸ್ಮೂತ್ ಮತ್ತು ನವೀನವಾಗಿಸುತ್ತದೆ.
ಭಾಗ 4, ವರದಿ ಮತ್ತು ವಿಶ್ಲೇಷಣೆ, ರಿಪೋರ್ಟಿಂಗ್ ಮತ್ತು ಅನಾಲಿಟಿಕ್ಸ್. ಡ್ಯಾಶ್ಬೋರ್ಡ್ನ ಕೆಪಿಐ ಕಾರ್ಡ್ಗಳು ಪ್ರಮುಖ ಅಂಕಿಅಂಶಗಳನ್ನು ತೋರಿಸುತ್ತವೆ. ಒಟ್ಟು ವಿದ್ಯಾರ್ಥಿಗಳು, ಒಟ್ಟು ಶುಲ್ಕ ಸಂಗ್ರಹಣೆ ಮತ್ತು ಬಾಕಿ ಮೊತ್ತ. ವರದಿಗಳನ್ನು ದಿನಾಂಕ ಶ್ರೇಣಿಯ ಪ್ರಕಾರ ಫಿಲ್ಟರ್ ಮಾಡಬಹುದು, ನಿರ್ದಿಷ್ಟ ತಿಂಗಳು ಅಥವಾ ಅವಧಿಯ ಮೇಲ್ಮುಖಿ ಗಮನ ಕೇಂದ್ರೀಕರಿಸಲು. ಡೈನಾಮಿಕ್ ಚಾರ್ಟ್ಗಳು ಫೀ ಸಂಗ್ರಹಣೆಯ ಟ್ರೆಂಡು ಮತ್ತು ಪಾವತಿ ವಿಧಾನಗಳ ವಿತರಣೆಯನ್ನು ದೃಶ್ಯರೂಪದಲ್ಲಿ ತೋರಿಸುತ್ತವೆ. ವಿಶ್ಲೇಷಣೆಗೆ ಸ್ಪಷ್ಟ ಮತ್ತು ಉಪಯುಕ್ತ ಮಾಹಿತಿ ನೀಡುತ್ತವೆ. ಸಾರಾಂಶ, ಕನ್ಕ್ಲೂಷನ್. ಸಾರಾಂಶವಾಗಿ, ಸ್ಮಾರ್ಟ್ ಫೀ ಮ್ಯಾನೇಜ್ಮೆಂಟ್ ಆಪ್ ದೈನಂದಿನ ಶುಲ್ಕ ನಿರ್ವಹಣೆಯನ್ನು ಸರಳಗೊಳಿಸುತ್ತದೆ, ವೇಗದ ವರದಿ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಪ್ರೊಫೆಷನಲ್ ಸ್ಮೂತ್ ಅನುಭವವನ್ನು ನೀಡುತ್ತದೆ. ಎಲ್ಲವೂ ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇಂತಹ ಇನ್ನಷ್ಟು ಸ್ಮಾರ್ಟ್ ಎಕ್ಸೆಲ್ ವಿಬಿಯ ಪ್ರಾಜೆಕ್ಟ್ಗಳು ಮತ್ತು ಟ್ಯುಟೋರಿಯಲ್ಗಳಿಗೆ ನಮ್ಮ ಚಾನಲ್ SUBSCRIBE ಮಾಡೋದು ಮರೆಯಬೇಡಿ.